ಹಾಯ್, ಹಲೋ, ನಮಸ್ಕಾರ. Welcome to DINA channel. ಇವತ್ತಿನ ವಿಷಯ ಭಾರತದ ಬಜೆಟ್ಗೆ ಸಂಬಂಧಿಸಿದ ಕೆಲವು ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರಗಳು ಹಾಗೂ ಆಸಕ್ತಿದಾಯಕ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕಡೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ Subscribe ಬಟನ್ನ ಕ್ಲಿಕ್ ಮಾಡಿ. ಬಜೆಟ್ ಏನಿದು? ಬಜೆಟ್ ಎಂಬ ಪದವನ್ನು ಸಂವಿಧಾನದಲ್ಲಿ ಎಲ್ಲೂ ಕೂಡ ಉಲ್ಲೇಖಿಸಲಾಗಿಲ್ಲ. ಆದರೆ ಸಂವಿಧಾನದ ವಿಧಿ 112ರಲ್ಲಿ ಹಣಕಾಸು ಹೇಳಿಕೆ ಎಂದು ಉಲ್ಲೇಖಿಸಲಾಗಿದೆ. ಪ್ರತಿ ವರ್ಷ ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಬಜೆಟ್ ಮಂಡನೆ ಮಾಡಲಾಗುತ್ತದೆ. ಒಂದು ದೇಶದ ವಾರ್ಷಿಕ ಆಯವ್ಯಯದ ಲೆಕ್ಕಾಚಾರವೇ ಬಜೆಟ್ ಆಗಿದೆ. ಭಾರತದಂತಹ ಬೃಹತ್ ರಾಷ್ಟ್ರದಲ್ಲಿ ವಾರ್ಷಿಕ ಆಯವ್ಯಯ ಸಿದ್ಧಪಡಿಸುವುದು ಒಂದು ಸವಾಲಿನ ಕೆಲಸವೇ ಸರಿ. ಭಾರತದಲ್ಲಿ 1990ರವರೆಗೆ ವಸಾಹತುಶಾಹಿ ಪದ್ಧತಿಯಂತೆ ಸಂಜೆ 5 ಗಂಟೆಗೆ ಬಜೆಟನ್ನು ಮಂಡಿಸಲಾಗುತ್ತಿತ್ತು. ಆದರೆ 1990ರ ನಂತರ ಅದನ್ನು ತೆಗೆದುಹಾಕಿ ಬೆಳಗ್ಗೆ 11 ಗಂಟೆಗೆ ಬಜೆಟನ್ನು ಮಂಡಿಸಲಾಯಿತು. ಇದರಿಂದ ಬಜೆಟನ್ನು ಮಂಡಿಸುವ ಸಮಯದಲ್ಲಿ ಬದಲಾವಣೆ ಆದಂಗಾಯಿತು. ಹಾಗೆಯೇ ಬಜೆಟ್ ಮಂಡನೆ ಮಾಡುವ ದಿನಾಂಕದಲ್ಲೂ ಸಹ ಬದಲಾವಣೆಯನ್ನು ಮಾಡಲಾಯಿತು. 2017ರಲ್ಲಿ NDA ಸರ್ಕಾರದಲ್ಲಿದ್ದ ಅರುಣ್ ಜೇಟ್ಲಿಯವರು ಫೆಬ್ರವರಿ 1ರಂದು ಬಜೆಟ್ ಮಂಡನೆ ಮಾಡುವುದಾಗಿ ಘೋಷಿಸಿದರು. ಅದರಂತೆ ಫೆಬ್ರವರಿ 1ರಂದು ಮುಂಗಡ ಪತ್ರವನ್ನು ಮಂಡಿಸಿದರು. ಅಂದಿನಿಂದ ಇಲ್ಲಿಯವರೆಗೂ ಫೆಬ್ರವರಿ 1ನ್ನು ಬಜೆಟ್ ದಿನ, ಅಂದರೆ ಬಜೆಟನ್ನು ಘೋಷಿಸುವ ದಿನವಾಗಿ ನಿಗದಿ ಮಾಡಲಾಯಿತು. ಇದರಿಂದಾಗಿ ಮುಂದಿನ ವಾರ್ಷಿಕ ವರ್ಷ ಬರುವುದರೊಳಗಾಗಿ ಬಜೆಟ್ನ ಕುರಿತು ಸಭೆಗಳನ್ನು, ಚರ್ಚೆಗಳನ್ನು ಮಾಡಲು ಅವಕಾಶ ದೊರಕಿದಂತಾಯಿತು. UnionBudget ಅಥವಾ ಕೇಂದ್ರ_ಬಜೆಟ್ ಎಂದರೆ ಪ್ರತಿ ವರ್ಷ ವಾರ್ಷಿಕ ಆಯವ್ಯಯ ಕುರಿತು ಒಂದು ವರದಿಯನ್ನು ಸಿದ್ಧಪಡಿಸುವುದು, ಅಂದರೆ ಒಂದು ವರ್ಷಕ್ಕೆ ಸಂಬಂಧಪಟ್ಟಂತೆ ಖರ್ಚು ವೆಚ್ಚಗಳನ್ನು ಸಿದ್ಧಪಡಿಸುವುದಾಗಿದೆ. ಆದರೆ ಈ ಮಧ್ಯಂತರ ಬಜೆಟ್ ಎಂದರೆ ಚುನಾವಣೆಗಳು ಸಮೀಪಿಸುತ್ತಿರುವಾಗ ಸರ್ಕಾರಕ್ಕೆ ಅದಕ್ಕೆ ತಕ್ಕಂತೆ ಒಂದು ಹಣಕಾಸು ಯೋಜನೆಯನ್ನು ರೂಪಿಸುವುದಾಗಿದೆ. ಈ ಬಜೆಟ್ನಲ್ಲಿ ಸರ್ಕಾರ ತನ್ನ ಅವಧಿಯಲ್ಲಿ ಉಳಿದ ತಿಂಗಳುಗಳಿಗೆ ಬೇಕಾದ ವೆಚ್ಚವನ್ನು ಭರಿಸಲು ಸಂಸತ್ತಿನ ಅನುಮೋದನೆಯನ್ನು ಕೋರುತ್ತದೆ. ಇದು ಇಡೀ ವರ್ಷ ವಿವರಿಸುವ ಬಜೆಟ್ಗಿಂತ ಭಿನ್ನವಾಗಿರುತ್ತದೆ. ಇನ್ನು ಭಾರತದ ಬಜೆಟ್ಗೆ ಸಂಬಂಧಿಸಿದಂತೆ ಕೆಲವು ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಕೇಳಲಾಗುತ್ತದೆ. ಅವುಗಳನ್ನ ನೋಡ್ತಾ ಹೋಗೋಣ. ಭಾರತದ ಮೊದಲ ಬಜೆಟನ್ನು ಯಾರು ಮಂಡಿಸಿದರು? ಇದಕ್ಕೆ ಉತ್ತರ 1860ರಲ್ಲಿ ಸ್ಕಾಟಿಷ್ ಎಕನಾಮಿಸ್ಟ್ ಜೇಮ್ಸ್ ವಿಲ್ಸನ್ರವರು ಮಂಡಿಸಿದರು.
ಸ್ವತಂತ್ರ ಭಾರತದ ಮೊದಲ ಬಜೆಟನ್ನು ಯಾರು ಮಂಡಿಸಿದರು? ಸ್ವತಂತ್ರ ಭಾರತದ ಮೊದಲ ಬಜೆಟನ್ನು ಹಣಕಾಸು ಸಚಿವರಾದ ಆರ್.ಕೆ. ಷಣ್ಮುಗಂ ಚೆಟ್ಟಿಯವರು ಮಂಡಿಸಿದರು. ಮುಂದಿನ ಪ್ರಶ್ನೆಗೆ ಹೋಗೋಣ. ಬಜೆಟನ್ನು ಮಂಡಿಸಿದ ಮೊದಲ ಮಹಿಳೆ ಯಾರು? ಇದಕ್ಕೆ ಉತ್ತರ, ಭಾರತದಲ್ಲಿ ಬಜೆಟನ್ನು ಮಂಡಿಸಿದಂತಹ ಮೊದಲ ಮಹಿಳೆ ಇಂದಿರಾ ಗಾಂಧಿಯವರು. 1970ರಲ್ಲಿ ಮೊರಾರ್ಜಿ ದೇಸಾಯಿ ಅವರು ರಾಜೀನಾಮೆ ನೀಡಿದ ಕಾರಣದಿಂದಾಗಿ ಪ್ರಧಾನಿಯಾಗಿದ್ದ ಇಂದಿರಾರವರು ಬಜೆಟನ್ನು ಮಂಡಿಸಿದರು. ಭಾರತದಲ್ಲಿ ಅತಿ ಹೆಚ್ಚು ಬಾರಿ ಬಜೆಟ್ ಮಂಡನೆ ಮಾಡಿದ ಹಣಕಾಸು ಸಚಿವರು ಯಾರು? ಇದಕ್ಕೆ ಉತ್ತರ, ಮೊರಾರ್ಜಿ ದೇಸಾಯಿಯವರು 10 ಬಾರಿ ಬಜೆಟನ್ನು ಮಂಡಿಸಿದ್ದಾರೆ. ಭಾರತದ ಬಜೆಟನ್ನು ಮಂಡಿಸಿದ ಮೊದಲ ಪ್ರಧಾನಿ ಯಾರು? ಭಾರತದಲ್ಲಿ ಪ್ರತಿ ವರ್ಷ ಬಜೆಟನ್ನು ಕೇಂದ್ರ ಹಣಕಾಸು ಸಚಿವರು ಮಂಡಿಸುತ್ತಾರೆ. ಆದರೆ 2-3 ಬಾರಿ ಪ್ರಧಾನಿಗಳು ಮಂಡಿಸುತ್ತಾರೆ. ಅದರಲ್ಲಿ ಮೊದಲ ಬಾರಿಗೆ ಮಂಡಿಸಿದ ಪ್ರಧಾನಮಂತ್ರಿ ಅಂದರೆ ಜವಾಹರ್ಲಾಲ್ ನೆಹರೂರವರು. ಮಿಲೇನಿಯಂ ಬಜೆಟ್ ಎಂದು ಯಾರ ಬಜೆಟನ್ನು ಕರೆಯಲಾಗುತ್ತದೆ? ಮಿಲೇನಿಯಂ ಬಜೆಟ್ ಎಂದು ಯಶವಂತ್ ಸಿನ್ಹಾರವರು ಮಂಡಿಸಿದ ಬಜೆಟನ್ನು ಕರೆಯಲಾಗುತ್ತದೆ. ಇವರ ಅವಧಿಯಲ್ಲಿಯೇ ಬಜೆಟ್ ಮಂಡಿಸುವ ಸಮಯವನ್ನು ಬದಲಾವಣೆ ಮಾಡಲಾಯಿತು. ಮುಂದಿನ ಪ್ರಶ್ನೆ, ಕನಸಿನ ಬಜೆಟ್ ಎಂದು ಯಾವ ಬಜೆಟನ್ನು ಕರೆಯಲಾಗುತ್ತದೆ? ಹಣಕಾಸು ಸಚಿವರಾಗಿದ್ದ ಪಿ. ಚಿದಂಬರಂ ರವರು ಮಂಡಿಸಿದ ಬಜೆಟನ್ನು ಕನಸಿನ ಬಜೆಟ್ ಎಂದು ಕರೆಯಲಾಗುತ್ತದೆ. ಕರಾಳ ಬಜೆಟ್ ಎಂದು ಯಾವ ಬಜೆಟನ್ನು ಕರೆಯಲಾಗುತ್ತದೆ? ಕರಾಳ ಬಜೆಟ್ ಎಂದು ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಹಣಕಾಸು ಮಂತ್ರಿಯಾಗಿದ್ದಂತಹ ಯಶವಂತರಾವ್ ಬಿ. ಚೌಹಾಣ್ ಇವರ ಬಜೆಟನ್ನು ಕರೆಯಲಾಗುತ್ತದೆ. ಬಜೆಟನ್ನು ಮಂಡಿಸಿದ ಎರಡನೇ ಮಹಿಳೆ ಎಂಬ ಖ್ಯಾತಿಗೆ ಯಾರು ಪಾತ್ರರಾಗಿದ್ದಾರೆ? ಉತ್ತರ, ಶ್ರೀಮತಿ NirmalaSitaraman ರವರು ಪಾತ್ರರಾಗಿದ್ದಾರೆ. ಹಾಗೆಯೇ ಮೊದಲ ಬಾರಿಗೆ ಕಾಗದರಹಿತ ಬಜೆಟನ್ನು ಮಂಡಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಪ್ರಸ್ತುತ ಶ್ರೀಮತಿ NirmalaSitaraman ರವರು ಎಷ್ಟನೇ ಬಜೆಟನ್ನು ಮಂಡಿಸಿದರು? ಇದಕ್ಕೆ ಉತ್ತರ, ಆರನೇ ಬಜೆಟನ್ನು ಶ್ರೀಮತಿ NirmalaSitaraman ರವರು ಮಂಡಿಸಿದರು. ಮುಂದಿನ ಪ್ರಶ್ನೆ, ಸಂವಿಧಾನದ ಎಷ್ಟನೇ ವಿಧಿಯಲ್ಲಿ ಹಣಕಾಸು ಹೇಳಿಕೆ ಎಂಬ ಪದ ಇದೆ? ಇದಕ್ಕೆ ಉತ್ತರ, ಭಾರತ ಸಂವಿಧಾನದ 112ನೇ ವಿಧಿಯಲ್ಲಿ ಹಣಕಾಸು ಹೇಳಿಕೆ ಎಂಬ ಪದ ಕಂಡುಬಂದಿದೆ. ಬಜೆಟ್ನ ಕುರಿತಾದಂತಹ ಈ ಒಂದು ಕಿರುಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಚ್ಚಿನ ಮಾಹಿತಿಗಳು ಬೇಕಾದಲ್ಲಿ ಕಮೆಂಟ್ ಮಾಡಿ. ಈ ರೀತಿಯ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳನ್ನು FDA, SDA, police constable ಹಾಗೂ ಇನ್ನಿತರ ಪರೀಕ್ಷೆಗಳಲ್ಲಿ ಕೇಳಲಾಗುತ್ತದೆ. ಆದುದರಿಂದ ಇವುಗಳನ್ನು ತಿಳಿದಿರುವ ಅವಶ್ಯಕತೆ ಇದೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.